ಏನಾಗುತ್ತೆ, ಹಳೆ ಮನೆ ಇರ್ತದೆ ಅಥವಾ ಹಳೆ ವೈರಿಂಗ್ ಇರ್ತದೆ, ಎಲ್ಲೋ ಒಂದು ಕಡೆ ಲೂಸ್ ಕನೆಕ್ಷನ್ ಇರ್ತದೆ. ಆಮೇಲೆ ಈಗಾಗಲೇ ನಾನು ಲಾಸ್ಟ್ ಟೈಮ್ ಅಂತ ಮೀಟಿಂಗಲ್ಲಿ ಹೇಳಿದೆ ಸರ್, ಅಂದ್ರೆ RCCB ಅಂತೇಳಿ ಬರ್ತದೆ, ELCB RCCB ಅಂತೇಳಿ. ಅದರ ಕಾಸ್ಟ್ 1,000ರಿಂದ 2,000 ರೇಂಜ್ ಇರ್ತದೆ. ಒಳಗಡೆ ಏನಾದರೂ ಶಾರ್ಟ್ ಆದರೆ ಅಥವಾ ಇವನ್ ಇಸ್ತ್ರಿ ಮಾಡ್ಕೋಬೇಕಾದ್ರೂ ಗ್ರೌಂಡ್ ಆಯ್ತಪ್ಪ, ಶಾಕ್ ಹೊಡೆದು ಅದು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತವೆ. ಅಂತ ಏನೋ ಸಣ್ಣ ಪುಟ್ಟ ಇದ್ರೂ ಕೂಡ ಅದು ಹಾಕಿದರೆ ಟ್ರಿಪ್ ಆಗ್ಬಿಡ್ತದೆ ಅಂತ ಇಂಥ ಇನ್ಸಿಡೆಂಟ್ ಆಗೋದಿಲ್ಲ. ಬಟ್ ಮೋರೋವರ್ ಸರ್, ನಮ್ಮದು ಕಂಬದಿಂದ ಏನಾದರೂ ಆದರೆ ನಾವು ಕೊಡ್ತೀವಿ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ಹೈ ವೋಲ್ಟೇಜ್ ಆಗಿದೆ, ಅದಕ್ಕೆ ಮನೆ ಸುಟ್ಟಿದೆ ಅಂದರೆ ಹೈ ವೋಲ್ಟೇಜ್ ಆದರೆ ಒಬ್ಬನ ಮನೆ ಆಗಲ್ಲ, ಯಾಕಂದ್ರೆ RTC ಮನೆ ಇರುತ್ತೆ, ಎಲ್ಲ ಮನೆಯೂ ಹೈ ವೋಲ್ಟೇಜ್ ಆಗಿ ಎಲ್ಲ ಮನೆ ಸುಡುವಾಗ್ತದೆ. ಸೊ ಆ ಥರ ಇರಲ್ಲ ಸರ್. ಅದು ವೈರಿಂಗ್ ಅವ್ರ ಮಿಸ್ಟೇಕ್ ಆಗಿರೋದ್ರಿಂದ ಅಥವಾ ಆ್ಯಕ್ಚುಲಿ ಅದು ಶಾರ್ಟ್ ಸರ್ಕ್ಯೂಟ್ ಇರಲ್ಲ, ಅಲ್ಲೇನೋ ಚಿಮಣಿ ಅಥವಾ ಏನೋ ಹತ್ತಿರ್ತಾರೆ, ಅದು ಲಾಸ್ಟ್ ಏನಾಗ್ತದೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಹೇಳ್ಬಿಡ್ತಾರೆ ಸರ್ ಅಷ್ಟೇ. ಬಟ್ ನಾನು ಪರಿಶೀಲನೆ ಮಾಡಿದಾಗ ಅಲ್ಲಿ ನಮ್ಮ ವೈರ್ ಏನೂ ಸುಟ್ಟಿಲ್ಲ. ಸಪೋಸ್ ಹೈ ವೋಲ್ಟೇಜ್ ಆಗಿತ್ತಪ್ಪ ಅಂದ್ರೆ ಮೀಟ್ರ್ ಸುಡ್ಬೇಕಾಗಿತ್ತು ಸರ್. ಫಸ್ಟ್ ಬರೋದು ಮೀಟ್ರ್, ಆಮೇಲೆ ಎಲ್ಲ ಅವ್ರದ್ದು ಅಪ್ಲಯನ್ಸಸ್ ಬರ್ತದೆ. ಮೀಟ್ರು ಸರಿ ಇದೆ, ಆಮೇಲೆ ಎಲ್ಲ ಸರ್ವಿಸ್ ಸರಿ ಇದೆ. ಸೊ ಇಂಟರ್ನಲ್ ಫಾಲ್ಟ್ ಇರೋದ್ರಿಂದ ಅಥವಾ ಏನೋ ಆಗಿದೆ ಸರ್ ಅದು ಅಂತ ಸರ್ ಮಾತಾಡಿದೆ ಸರ್.
ಅಲ್ಲ, ನೀವು ಕನೆಕ್ಷನ್ ಕೊಡಬೇಕಾದ್ರೆ ಕಾಂಟ್ರಾಕ್ಟರ್ಗೆ ಹೇಳ್ಬೇಕು, ಅದನ್ನ ಹಾಕ್ಸ್ಬೇಕು.
ಇಲ್ಲ, ಹೇಳಿ ಸರ್, ಹೇಳಿ ಸರ್, ಇಲ್ಲ
LCBನ ಏನೋ ಆ ಯೂನಿಟ್ನ ಹಾಕ್ಸ್ಲೇಬೇಕು.
ಇನ್ನೊಂದು ಮಾಡೋರಿಗೆ
ಇಲ್ಲ ಹೇಳಿದ್ದೀವಿ ಸರ್, ಹೇಳಿದ್ದೀವಿ ಸರ್, ನಾವು ಎಲ್ಲರಿಗೂ ಹೇಳಿದ್ದೀವಿ. ಮೊನ್ನೆ ಕೂಡ ಇದು ಇವರು ಇಲೆಕ್ಟ್ರಿಷಿಯನ್ ಒಂದು ಅಸೋಸಿಯೇಷನ್ ಇದೆ, ಅವತ್ತಿನ ದಿವಸ ಅವರು ನಮ್ಗೆ ಕರೆದಿದ್ರು ಮೀಟಿಂಗ್ಗೆ, ಅಂದ್ರೆ ಒಂದೇನೋ ಸಭೆ ಮಾಡಿದ್ರು. ಅವತ್ತಿನ ದಿವಸ ಅವರು ಕೂಡ ಹೇಳಿದ್ದೀನಿ, ನೀವು ವೈರಿಂಗ್ ಮಾಡ್ಬೇಕಾದ್ರೆ ಒಳ್ಳೆಯ ರೀತಿ ವೈರ್ ಯೂಸ್ ಮಾಡಿ, ಜೊತೆಗೆ ಇದನ್ನು ಕಂಪಲ್ಸರಿ ಯೂಸ್ ಮಾಡೋದ್ರಿಂದ ಒಬ್ಬ ಗ್ರಾಹಕರಿಗೂ ಅದು ಅನುಕೂಲ ಮತ್ತು ಸೇಫ್ಟಿ ದೃಷ್ಟಿಯಿಂದ ಅನುಕೂಲ ಅಂತ ಹೇಳಿದ್ದೀವಿ ಸರ್.
ಅದು ಯಾವ್ದದು?
ELCB ಅಥವಾ RCCB ಅಂತ ಬರ್ತದೆ.
ಏನು
1100ರಿಂದ 1500 ರೂಪಾಯಿ ರೇಂಜ್ ಒಳಗಿದೆ ಸರ್, ಅದು ಅಷ್ಟೇ, ಭಾಳ ಏನಿಲ್ಲ. ಬಟ್ ಭಾರಿ ಒಳ್ಳೆಯದು, ಭಾರಿ ಒಳ್ಳೆಯದು ಸರ್.
ಹಾಕೋದ್ರಿಂದ ಒಳ್ಳೇದು.
ಅಂದರೆ ಹೋದಾಗ ಅಬ್ಸರ್ವ್ ಮಾಡ್ತಾರೆ. ನೀವು ಹೇಳಿದ ಮತ್ತೊಂದು ಸಲ ಈಗ ಹೇಳಿದ್ರೆ ಓಕೆ, ನಾವು ಹೇಳಿರ್ತೀವಿ ಸರ್ ಅವ್ರಿಗೆ, ಅಂದರೆ ಆ ಸ್ಪಾಟಲ್ಲಿ.
ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗ ನಮಗೆ 99.98% ಆಗಿದೆ. ಇನ್ನು 5 ಫಲಾನುಭವಿಗಳನ್ನು ಈ ಯೋಜನೆಗೆ ಅಳವಡಿಸಿದ್ರೆ ನಮ್ದು 100% ಮುಗೀತು. 5 ಫಲಾನುಭವಿ ಉಳ್ಕೊಂಡಿದ್ದು. ಈ 5 ಫಲಾನುಭವಿಗಳು ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, eKYC ಇವರು ಆಗಿದೆ ಅಂತ ಬರ್ತಾರೆ ಆಫೀಸಿಗೆ, ಅಲ್ಲಿ ನೋಡಿದ್ರೆ eKYC ಆಗಿರೋದಿಲ್ಲ. ಆಮೇಲೆ ಇನ್ನೊಂದು IT returns ಬಗ್ಗೆ ಸರ್, ನಿನ್ನೇನು ಅಷ್ಟೇ ಡೈರೆಕ್ಟರ್ ಫೋನ್ ನಮಗೆ BC ತೊಗೊಂಡಿದ್ರು ಸರ್ ಕಾರವಾರದಲ್ಲಿ. ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ವಿ ನಾವು. ಈ IT ಮತ್ತು GST pay ಇದೆಯಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟಿಂದ ಆಗಬೇಕಮ್ಮ, ಅದು ನಾವು ಮಾಡೋಕ್ಕಾಗಲ್ಲ, ಆದರೂ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ರಿಪೋರ್ಟನ್ನು ಕೊಟ್ಟಾಗಿದೆ ನಮ್ಮ ಜಿಲ್ಲೆಯಿಂದ. ಇದು ಬೇಗ ನಮಗೆ ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿ. ಇದು ಇಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಯಾವುದೂ ಆಗ್ತಾ ಇಲ್ಲ. ಅದೇ ಬೇಜಾರು ನಮಗೀಗ. ಯಾಕಂದರೆ ಎಲ್ಲ ಕಡೆ ಹೋದಾಗ ಈಗ ಸರ್ ಕೇಳಿದ್ರು ನಮಗೆ, ಈ ಇಂಥ ಗ್ರಾಮದಲ್ಲಿ ಇಷ್ಟು ಜನರಿಗೆ ಬರುತ್ತೆ, ಇಷ್ಟು ಜನರಿಗೆ ಬರಲ್ಲ, ನೀವೇನು ಆ್ಯಕ್ಷನ್ ತೊಗೋತಾ ಇದ್ದೀರಿ ಅಂತ ಹೇಳಿ. ನಮ್ಮ ಹಂತದಲ್ಲಿ ಏನು ಕೆಲಸ ಇದೆಯಲ್ಲ ಅದನ್ನು ಅಷ್ಟನ್ನು ನಾವು ಮಾಡ್ತಾ ಇದ್ದೀವಿ. ಬಟ್ ಅದು ಮಾತ್ರ ನಮ್ಗೆ ಭಾಳ ಸಮಸ್ಯೆ ಆಗಿದೆ. ಹಾಗಾಗಿ ಅದು ಸ್ವಲ್ಪ ಕಾಲಾವಕಾಶ ಕೊಡಬೇಕಮ್ಮ ಅಂತ ಹೇಳಿದ್ರು ನನಗೆ.
ಎಷ್ಟು ಸಂಖ್ಯೆ ಇದೆ ಅಂತ ನೀವು ಹೇಳಲಿಲ್ಲ ಅದನ್ನ.
78 ಜನ ಮರಣ ಹೊಂದಿದ್ದಾರೆ, 601 ಜನ ವಲಸೆ ಹೋಗಿದ್ದಾರೆ, 87 ಜನ ಪಡಿತರ ಚೀಟಿ ನಿಷ್ಕ್ರಿಯಗೊಂಡಿದೆ. ಅದರ ಬಗ್ಗೆ ಅರುಣ್ ಹತ್ರ ಹೋಗಿ ಕರೆಸಿ ಯಾರ್ಯಾರು ಬರ್ತಾರೆ ನೋಡಪ್ಪ, ಮಾಡಿದ್ರೆ ಚಾಲ್ತಿ ಮಾಡಿಕೊಡಿ ಅಂತ ಹೇಳಿ ಮಾಡ್ತಾ ಇದ್ದಾರೆ ಅವರು. ಆಗ್ತಾ ಇಲ್ವಾ?
ಚಾಲ್ತಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಸರ್.
ಚಾಲ್ತಿ ಇಲ್ಲ.
ಅದೇ ಪಡಿತರ ಚೀಟಿ ಇಲ್ಲದೇನೆ ಸ್ವಲ್ಪ ಜನರಿಗೆ ಪ್ರಾಬ್ಲಮ್ ಆಗಿರೋದು, ಪಡಿತರ ಚೀಟಿ ಇಲ್ಲದೇನೆ. ಅದನ್ನ ಈಗ ಮುಂದೆ ಅವ್ರಿಗೆ ಕೊಡ್ತಾನೂ ಇಲ್ಲ, ಹೊಸವು ಹಳೆವು ಇಲ್ಲ ಮನೆಯಲ್ಲಿ, ಏನು ಮಾಡ್ಬೇಕು ಅವರು?
ಅದೇ ಸಮಸ್ಯೆ.
ಅದು ದೊಡ್ಡ.
ಅಲ್ಲ, ಅದನ್ನ ಸಲ ನಮಗೊಂದು ಅಪ್ಡೇಟ್ಸ್ ಬಂದಿತ್ತಲ್ಲ, ಮಾಡಿಕೊಡಿ ಅಂತ ಹೇಳಿ, ಈಗ ಒಂದು 15 ದಿನದ ಹಿಂದೆ.
ಇಲ್ಲ, ಸಸ್ಪೆಂಡೆಡ್ ಆಗಿರೋ.